Chincholi ತಾಲೂಕಿನ ಮಿರ್ಯಾಣ ಗ್ರಾಮದಲ್ಲಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ 69ನೇ ಕರ್ನಾಟಕ ರಾಜ್ಯೋತ್ಸವ ಮತ್ತು ಗಡಿನಾಡು ಉತ್ಸವ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. Chincholi ತಾಲೂಕಿನ ಮಿರ್ಯಾಣ ಗ್ರಾಮದಲ್ಲಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ 69ನೇ ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತವಾಗಿ ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಬೀದರ್ನ ಡಾಕ್ಟರ್ ಸ್ಟಾಲಿನ್ ಕಣ್ಣಿನ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಅಧ್ಯಕ್ಷರಾದ ಬಸವರಾಜ ಪಡಕೋಟೆ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಒಂದು ಗಡಿ ಭಾಗಕ್ಕೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಇರುವಂತದ್ದು ನಮ್ಮೆಲ್ಲರ ಒಂದು ಪುಣ್ಯ, ನಮ್ಮೆಲ್ಲರ ಒಂದು ಸಂತೋಷ ಅಂತ ನಾವು ಭಾವಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ನಮ್ಮ ಯಾದಗಿರಿ ಜಿಲ್ಲೆಯ ಉಪಾಧ್ಯಕ್ಷರು, ನಮ್ಮ ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರು ಮತ್ತು ಈ ಕಾರ್ಯಕ್ರಮದ ರೂವಾರಿಗಳಾಗಿರುವಂಥ ಸಂಜು ಕುಮಾರ್ ಪಾಟೀಲ್ ಅವರು ಈ ಭಾಗದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಆರೋಗ್ಯದ ಕಾರ್ಯಕ್ರಮವನ್ನು ಕೂಡ ಇವತ್ತು ಒಂದಾಗಿದೆ. ಈಗಾಗಲೇ ನಮ್ಮ ತಾಲೂಕು ಆರೋಗ್ಯಾಧಿಕಾರಿ
ಎಷ್ಟು ರಕ್ತ ಚೆಲ್ಲಿದ್ದು ಕನ್ನಡ ನಮ್ಮ ಆರೋಗ್ಯದ ರಕ್ತ ಚೆಲ್ಲಿರಲ್ವಾ ಅಲ್ವಾ? ಬಿಹಾರದಿಂದ 3000 ಜನ ವಿಶೇಷ ರೈಲಲ್ಲಿ ಕರ್ಕೊಂಡ್ ಬಂದಿದ್ದೆ ಬೆಂಗಳೂರಿಗೆ ಎಕ್ಸಾಮ್ ಬರೆಯಕ್ಕೆ. ಅವಾಗ ವಿಚಾರ ಗೊತ್ತಾಯ್ತು ನನಗೆ. ನಾವು ಕಾರ್ಯಕರ್ತರು ತಂಡ ಕಟ್ಕೊಂಡು ಹೋಗಿ ಎಕ್ಸಾಮ್ ರೈಲ್ ಹೋಗಿ ಅವರೆಲ್ಲ ಓಡಾಡಿ ಪ್ರಶ್ನೆ ಪತ್ರಿಕೆ ಎಲ್ಲ ಕಿತ್ಕೊಂಡು ಅರ್ಧ ಹಾಕಿ ಅವ್ರನ್ನೆಲ್ಲ ಓಡಿಸಿದೀವಿ. ಪ್ರಶ್ನೆ ಪತ್ರಿಕೆ ಸತತ 3 ತಿಂಗಳ ಹೋರಾಟ ಮಾಡಿದ್ವಿ. ಪ್ರಶ್ನೆ ಪತ್ರಿಕೆ ಕನ್ನಡ ಕೊಡಗಂಟ ನಾವು ಈ ಹೋರಾಟ ನಿಲ್ಲಿಸಲ್ಲ, ಎಕ್ಸಾಮ್ ಮಾಡಕ್ ಬಿಡಲ್ಲ ಅಂತೇಳಿ ಹೋರಾಟ ಮಾಡಿದ್ವಿ. ಲಾಸ್ಟಿಗೆ ಕೇಂದ್ರ ಕಚೇರಿ ಆಫೀಸ್ ನುಗ್ಗಿದೆ ನಾನು. ಗಾಂಧಿನಗರದಲ್ಲಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ 5ನೇ ಮಹಡಿಯಲ್ಲಿ ಇರ್ತಾನೆ ಮಹೇಶ್ ಮಂಗಲ್ ಅಂತೇಳಿ. ಅವ್ನ ಕಚೇರಿ ನುಗ್ಗಿ ಕಂಪ್ಯೂಟರ್, ಚೇರು, ಟಿವಿ ಎಲ್ಲ ಹೋಗಿ ಹೊಡೆದಾಕ್ತೆ ಒಬ್ಬನೇ ಹೋಗಿ. ದೊಡ್ಡ ಸುದ್ದಿ ಆಯ್ತು ಅವಾಗ. ನನ್ನ 30 ದಿವಸ ಜೈಲಿಗೆ ಕಳಿಸಿದ್ರು. ಅವಾಗ ಡೆಲ್ಲಿಯಲ್ಲಿ ಚರ್ಚೆ ಆಯ್ತು. ಮಮತಾ ಬ್ಯಾನರ್ಜಿ ಬಂದ್ಮೇಲೆ ಯಾಕಂದ್ರೆ ಕರ್ನಾಟಕದಲ್ಲಿ ಎಕ್ಸಾಮ್ ನಡೀತಾ ಇಲ್ಲ ಅಂದಾಗ ಅವ್ರ ಪ್ರಶ್ನೆ ಪತ್ರಿಕೆ ಕನ್ನಡ ಕೇಳ್ತಾ ಇದಾರೆ, ಅದಕ್ಕೆ ಎಕ್ಸಾಮ್ ಆಗ್ತಾ ಇಲ್ಲ ಅಂತ. ಅವ್ರು ಕೇಳೋದು ಸರಿ ಇದೆ, ಆ ರಾಜ್ಯದಲ್ಲಿ ಪ್ರಶ್ನೆ ಪತ್ರಿಕೆ ಆ ರಾಜ್ಯದಲ್ಲೇ ಕೊಡು ಅಂತೇಳಿ ಅಲೌನ್ಸ್ ಮಾಡಿದ್ರು. ನನ್ನ ಹೋರಾಟದಿಂದ ಎಲ್ಲ ರಾಜ್ಯಗಳಿಗೆ ಅನುಕೂಲ ಆಯ್ತು. ಆಂಧ್ರದಲ್ಲಿ ತೆಲುಗು, ಕನ್ನಡದಲ್ಲಿ ಕನ್ನಡ, ತಮಿಳುನಾಡಲ್ಲಿ ತಮಿಳು, ಕೇರಳದಲ್ಲಿ ಮಲಯಾಳಂ. ಆ ರಾಜ್ಯದಲ್ಲಿ ಆ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಕೊಟ್ಟಾಗ 3800 ಉದ್ಯೋಗಗಳು ನಮ್ಮ ಕನ್ನಡ ಮಕ್ಕಳಿಗೆ ಕೆಲಸ ಸಿಗ್ತಾರೆ ರೈಲ್ವೆದಲ್ಲಿ. 4700ದಲ್ಲಿ 3800 ಜನಕ್ಕೆ ರೈಲ್ವೆದಲ್ಲಿ ಕೆಲಸ ಸಿಕ್ತು.
ಸಾಕಷ್ಟು ಈ ತರ ಹೋರಾಟಗಳು. ಬೆಳಗಾವಿ ವಿಚಾರ ಅಷ್ಟೇ. ಬೆಳಗಾವಿ ವಿಜಯ್ ಪಾಂಡುರಂಗ ಮೋರೆ ಮೇಯರ್ ಆಗಿದ್ರು. ಬೆಳಗಾವಿ ಮಹಾರಾಷ್ಟ್ರ ಸೇರಿಸ್ತೀನಿ, ಮಹಾರಾಷ್ಟ್ರ ಸೇರಿಸ್ತೀನಿ ಅಂತ ಕೇತ ತೆಗಿತಾ ಇದ್ದ ಅವಾಗ ಅವಾಗ. ಬಾ ಮಗನೇ ಬೆಂಗಳೂರಿಗೆ ಅಂತ ಹೇಳಿ ಬಂದಾಗ ಅನುದಾನ ತೊಗೊಳಕ್ ಬಂದಿದ್ದ. ಧರ್ಮಸಿಂಗ್ ಸರ್ಕಾರ ಇದ್ದಾಗ ಅನುದಾನ ತೊಗೊಳಕ್ ಬಂದಾಗ ಕಪ್ಪು ಮಸಿ ತಗೊಂಡೋಗಿ ಶಾಸಕರ ಭವನದಲ್ಲಿ ಮಸಿ ಬಳಿದು ಅವಾಗ 28 ದಿವಸ ಜೈಲಲ್ಲಿದ್ದೆ ನಾನು. ಮಸಿ ಬಳಿದು ನಾನೇ, ಅವಾಗ A1 ನಾನೇ, ಪ್ರವೀಣ್ ಶೆಟ್ಟಿ A2 ಆ ಕೇಸಲ್ಲಿ. ಸಾಕಷ್ಟು ಇಂಥ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀವಿ. ಹಿಂದಿ ಹೇರಿಕೆ ಬಗ್ಗೆ ಆಗಿರ್ಬೋದು, ಮತ್ತೆ ನಮ್ಮ ಉದ್ಯೋಗ ವಿಚಾರ ಆಗಿರ್ಬೋದು, ಡಾಕ್ಟರ್ ಸಲೀಂ ಮೆಸ್ಸಿ ವರದಿ ಜಾರಿ ಬರ್ಬೇಕಂತೇಳಿ ಒಂದು 3 ತಿಂಗಳಿಂದ ಹೋರಾಟ ಮಾಡಿದ್ವಿ ನಾವು. ಫ್ರೀಡಂ ಪಾರ್ಕ್ ಅಲ್ಲಿ ಐದಾರು ಸಾವಿರ ಜನ ಕರ್ಕೊಂಡು ಹೋರಾಟ ಮಾಡಿದೆ. ಸರ್ಕಾರ ಕೈಗೊತ್ಕೊಂಡು ಆದೇಶ ಮಾಡಿ.
ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸೇನೆಯ ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾದ ಸುಧೇಂದ್ರಂ, chincholiಯ ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮೊಹಮ್ಮದ್ ಗಫರ್, ಪತ್ರಕರ್ತರಾದ ಅಕ್ರಮ್ ಪಾಷಾ ಮೊಮಿನ್, ಮೀರ್ಯಾಣ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿ ಜಯಶಂಕರ್, ಡಾಕ್ಟರ್ ಐವನ್ ಹಾಗೂ ಸಂಜೀವ್ ಕುಮಾರ್ ಪಾಟೀಲ್, ಅಶೋಕ್ ಹೂವಿನಬಾವಿ ಸೇರಿದಂತೆ ಗ್ರಾಮದ ಮುಖಂಡರು ಹಾಗೂ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು ಉಪಸ್ಥಿತರಿದ್ದರು. ಮೆಹಬೂಬ್, ONSPOT NEWS, Sulepet. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.